ಹೊನ್ನಾವರ ತಾಲೂಕಿನ ಗುಣವಂತೆ ಕೆಳಗಿನೂರಿನಲ್ಲಿರುವ ಒಕ್ಕಲಿಗ ಸಮುದಾಯ ಭವನದ ಬಳಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನೂತನ ಶಾಖಾಮಠ ಉದ್ಘಾಟನೆ ಮತ್ತು ನಾಲ್ಕನೇ ವರ್ಷದ ಒಕ್ಕಲು ಉತ್ಸವ ನಡೆಯಿತು. ಆದಿಚುಂಚನಗಿರಿ ಮಠಾಧೀಶರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರನ್ನು ಪೂರ್ಣ ಕುಂಭದ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಂತರ ಶ್ರೀಗಳು ನೂತನ ಶಾಖಾಮಠದ ಕಟ್ಟಡ ಉದ್ಘಾಟನೆ, ಶ್ರೀ ಕಾಲಭೈರವೇಶ್ವರ ದೇವರ ಪೂಜಾ ಮಂದಿರ ಉದ್ಘಾಟನೆ ನೆರವೇರಿಸಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ನಂತರ ನಡೆದ ಸಭಾ ಕಾರ್ಯಕ್ರಮಕ್ಕೆ ದೀಪ ಪ್ರಜ್ವಲನದ ಮೂಲಕ ಚಾಲನೆ ನೀಡಿ ಗುದ್ದಲಿ ಪೂಜೆ ನಡೆಸಿ ಒಂದು ವರ್ಷದೊಳಗೆ ಶ್ರೀಮಠ ಉದ್ಘಾಟನೆಗೊಂಡಿರುವುದು ಸಂತಸದ ವಿಚಾರ. ಒಂದು ಮಠ ಎನ್ನುವುದು ಕಟ್ಟಡದ ರೂಪದಲ್ಲಿದ್ದರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿರಬಹುದು, ಮಠದ ಮೂಲಕ ಆಗುತ್ತದೆ. ಅಂತಹ ವ್ಯವಸ್ಥೆ ಈ ಮೊದಲೇ ಇತ್ತು. ಇದೀಗ ಮಠ ಸ್ಥಾಪನೆಯಿಂದ ಇನ್ನಷ್ಟು ನವನೆತ್ತರಕ್ಕೇರುವಂತಾಗಿದೆ ಎಂದರು.
ಹೋಗುತ್ತೆ ಅಂತಂದರೆ ಭೌತಿಕವಾಗಿರ್ತಕ್ಕಂಥ ಕಟ್ಟಡದ ರೂಪದ ಒಬ್ಬ ಸನ್ಯಾಸಿ ಬರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಒಂದು ಮಠದ ಸುತ್ತ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಆ ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತದೆ. ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಆ ಒಂದು ಪ್ರದೇಶಕ್ಕೆ ಬೇಕಾಗಿರ್ತಕ್ಕಂಥ ಏನೆಲ್ಲ ವ್ಯವಸ್ಥೆಗಳಿರ್ತವೋ ಅಂತೆಲ್ಲ ವ್ಯವಸ್ಥೆಗಳು ಒಂದು ಮಠದ ಮುಖಾಂತರ ಮಠ ಪ್ರಾರಂಭ ಆದದ್ದೇ ಆದರೆ ಆಗುತ್ತೆ. ಅಂತಹ ಒಂದು ವ್ಯವಸ್ಥೆ ಈಗಾಗಲೇ ಇತ್ತು. ಆದರೆ ಮಠದ ಸ್ಥಾಪನೆಯಿಂದ ಅದು ಇನ್ನಷ್ಟು ನಭದೆತ್ತರಕ್ಕೆ ಏರುವ ಹಾಗೆ ಆಗಲಿ, ಅದು ಆಗುತ್ತೆ ಎಂಬ ಒಂದು ಭರವಸೆಯನ್ನು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಭಾಗದಲ್ಲಿ ನಮ್ಮ ಭಕ್ತರುಗಳು ಬಹಳ ಕಾಲದಿಂದ ಕೂಡ ಇದ್ದೀರಿ. ಕೇವಲ ಚುಂಚನಗಿರಿ ಮಠದ ಭಕ್ತರು ಅಂತ ಅಷ್ಟೇ ಅಲ್ಲ, ಯಾವುದೇ ಭಾಗದಲ್ಲಿರ್ತಕ್ಕಂಥ ನಮ್ಮ ದೇಶದ ಭಕ್ತರು ದೇಶ ಉದ್ಧಾರ ಆಗಬೇಕು ಅಂತಂದರೆ ದೇಶದ ನಿಜದ ಸಂಪತ್ತಾಗಿರ್ತಕ್ಕಂಥ ಹ್ಯೂಮನ್ ರಿಸೋರ್ಸ್, ಮಾನವ ಸಂಪನ್ಮೂಲ ವೇಸ್ಟ್ ಆಗಬಾರ್ದು. ಸೋಮಾರಿಗಳಾಗಿರ್ತಕ್ಕಂಥವ್ರನ್ನ ಬಡಿದೇರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇ ಆದರೆ ಖಂಡಿತ ಸಮಾಜವೂ ಕೂಡ ಉದ್ಧಾರ ಆಗುತ್ತೆ ಮತ್ತು ದೇಶವೂ ಕೂಡ ಅಭಿವೃದ್ಧಿಯ ಪಥದಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಒಂದು ಸ್ಥಿತಿಯನ್ನು ಮನಗಂಡು ಪೂಜ್ಯ ಗುರು ಶ್ರೀ ಡಾಕ್ಟರ್ ಬಾಲ್ ಗಂಗಾಧರ ಮಹಾಸ್ವಾಮೀಜಿಯವರು ಒಂದು ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸವುಳ್ಳಂಥ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಚೈತನ್ಯ ಪುರುಷರಾಗಿ ಬಂದ ಮೇಲೆ ಎಲ್ಲ ಭಕ್ತರನ್ನು ಕೂಡ ಏಳಿಸಿದರು. ಎದ್ದ ಪರಿಣಾಮ ಏನಾಯಿತು? ಇವತ್ತು ಇಡೀ ಒಕ್ಕಲಿಗ ಸಮುದಾಯ ಅಷ್ಟೇ ಅಲ್ಲ, ಮಠಕ್ಕೆ ನಡ್ಕೊಳ್ತಾ ಇರ್ತಕ್ಕಂಥ ಎಲ್ಲ ಸಮುದಾಯಗಳೂ ಕೂಡ ಇವತ್ತು ಎದ್ದು ನಿಂತು ಚೈತನ್ಯಯುಕ್ತರಾಗಿ ಸಮಾಜವನ್ನು ಕಟ್ಟುವ, ತಮ್ಮ ಮನೆಗಳನ್ನು ಕಟ್ಟಿಕೊಳ್ತಕ್ಕಂಥ, ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ತಕ್ಕಂಥ ಕೆಲಸವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇರೋದ್ರಿಂದ ಸಹಜವಾಗಿ ಆ ದೇಶದಲ್ಲಿರ್ತಕ್ಕಂಥ ದೇಶಬಂಧುಗಳು
ರಾಜ್ಯದ ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವರಾದ ಮಂಕಾಳ್ ವೈದ್ಯ ಮಾತನಾಡಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯಯುತ ಶಿಕ್ಷಣ ನೀಡಲು ಪ್ರಯತ್ನಿಸಿದ್ದೇನೆ. ನನ್ನ ಆಸೆಯಂತೆ ಒಂದು ವರ್ಷದೊಳಗೆ ಮಠ ನಿರ್ಮಾಣವಾಗಲು ಒಕ್ಕಲಿಗ ಸ್ವಾಭಿಮಾನದ ಸಂಕೇತವಾದ ಶಾಖಾ ಮಠ ನಿರ್ಮಾಣವಾಗಿದೆ. ಪ್ರಪಂಚದ ಮೂಲೆ ಮೂಲೆಯಲ್ಲಿ ಆದಿಚುಂಚನಗಿರಿ ಐದುನೂರ ಐವತ್ತು ವಿದ್ಯಾಸಂಸ್ಥೆ ಇದ್ದು, ಒಂದು ಲಕ್ಷದ ಅರವತ್ಮೂರು ಸಾವಿರದ ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದಾರೆ. ಸರ್ಕಾರದ ಸಾಧ್ಯವಾಗದೇ ಇರುವ ಹಲವು ಕಾರ್ಯ ಆದಿಚುಂಚನಗಿರಿ ಮಠ ನೀಡುತ್ತಿದೆ. ಒಕ್ಕಲಿಗ ಮಠದ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿಯವರು ಶಾಖಾ ಮಠದಲ್ಲಿ ಸದಾಕಾಲ ಇರುವಂತೆ ಮನವಿ ಮಾಡಿದರು.
ನಾನು ಯೋಚನೆ ಮಾಡಿದ್ದು ಯಾರ ಹತ್ರ ಚರ್ಚೆ ಮಾಡಿ ಅಲ್ಲ. ಮೂವತ್ತು ವರ್ಷ ಪ್ರಸನ್ನ ಸ್ವಾಮೀಜಿಯವರು ಈ ಜಿಲ್ಲೆಯಲ್ಲಿದ್ದರು. ನಾನು ಫೋನಲ್ಲಿ ಮಾತಾಡಿದ್ದು ಹತ್ತು ನಿಮಿಷ ಇರ್ಬೋದು. ಸೆಕೆಂಡ್ ಎಲ್ಲ ಲೆಕ್ಕ ಹಾಕಿ ನಿಮಿಷ ನಿಮಿಷ ಲೆಕ್ಕ ಹಾಕಿದ್ರೆ ಮೂವತ್ತು ವರ್ಷ ಮಾತಾಡಿದ್ದು ಹತ್ತು ನಿಮಿಷ ಇರ್ಬೋದು. ಅರ್ಧ ಗಂಟೆಗಿಂತ ಮೇಲೆ ಎಲ್ಲವನ್ನ ಕೂಡಿಸಿದ್ರು ಆಗೋದಿಲ್ಲ. ಒಂದು ನಿಮಿಷ ಅರ್ಧ ನಿಮಿಷ ನಾನು ಮಾತಾಡೋದು. ನಾನು ಸ್ವಾಮೀಜಿಯವರ ಹತ್ರ ಮಾತಾಡೋದು ಸ್ವಲ್ಪ ಕಡಿಮೆ, ಯಾಕೆಂದ್ರೆ ಇಡೀ ಪ್ರಪಂಚದ ಜವಾಬ್ದಾರಿ ಇರ್ತದೆ, ಅಥವಾ ಅವರಿಗೆ ಕೊಟ್ಟಂತ ಜವಾಬ್ದಾರಿ ಇರ್ತದೆ, ಅವರಿಗೆ ತೊಂದರೆ ಆಗ್ತದೋ ಏನೋ ಅನ್ನುವಂಥ ಉದ್ದೇಶದಿಂದ ಮಾತಾಡೋದಿಲ್ಲ. ಸ್ವಾಮೀಜಿಯವರು ಮಾತಾಡಿದರೆ ಆಯಿತು ಸ್ವಾಮೀಜಿ ಮಾಡ್ತೀನಿ, ಮಾಡುವ ಸ್ವಾಮೀಜಿ, ಇಷ್ಟು ಬಿಟ್ಟು ಮೂರನೇ ಮಾತು ಗೊತ್ತಿಲ್ಲ ಅವ್ರು ಏನು ಹೇಳಿದ್ರು ಆಯಿತು. ಯಾಕೆಂದ್ರೆ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ಅದು ನನ್ನ ಹತ್ರ ಆಗ್ತದೆ ಅನ್ನೇಳಿ ಅರ್ಥ, ನೀವೆಲ್ಲ ಇಲ್ಲಿ ಇದ್ದೀರಿ, ನೀವೆಲ್ಲರೂ ಸಹಕಾರ ಮಾಡ್ತೀರಿ ಅನ್ನೇಳಿ ಅರ್ಥ. ಆ ರೀತಿಯಲ್ಲಿ ಮಾತಾಡಿದ್ದು. ಆದರೆ ಮಠ ಕಟ್ಟೋದು ಮಾತ್ರ ಇಲ್ಲಿ ಸ್ವಾಮೀಜಿಯವರು ಹೇಳಿದ್ದು ಅಲ್ಲ, ಪ್ರಸನ್ನ ಸ್ವಾಮೀಜಿಯವರು ಹೇಳಿದ್ದು ಅಲ್ಲ, ಅಥವಾ ಅವರಿಗೆ ಅವರು ಬಾಲು ಹತ್ರನೋ ಅಥವಾ ಇಲ್ಲಿ ಯಾರು ಒಕ್ಕಲಿಗರ ಹತ್ರನೋ ಹೇಳಿದ್ದು ಅಲ್ಲ. ನಾನು ಯೋಚನೆ ಮಾಡಿದ್ದು ನಮ್ಮ ಜಿಲ್ಲೆಯಲ್ಲಿ ಬಂದು ಮೂವತ್ತು ವರ್ಷ ಇಲ್ಲಿ ಕೆಲಸ ಮಾಡಿದ್ದಾರೆ, ಇಲ್ಲಿ ಸಂಘಟನೆ ಮಾಡಿದ್ದಾರೆ, ನ್ಯಾಯ ಕೊಡಿಸಿದ್ರಿ, ಎಲ್ಲರನ್ನ ಒಗ್ಗೂಡಿಸಿದ್ರಿ. ನಿಮಗೂ ಒಂದು ನಮಗೂ ಒಂದು ಆಸೆ ಇರ್ತದೆ, ನೀವು ಹೇಗೆ ಒಂದು ಸಂಘಟನೆ ಮಾಡಿ ಒಂದು ಒಳ್ಳೆಯ ಕೆಲಸವನ್ನ ಮಾಡಬೇಕು ಅನ್ನೋದು ಇದು ನನ್ನ ಆಸೆ. ನಾನು ವೈಯಕ್ತಿಕವಾಗಿ ಯಾರನ್ನು ಕೇಳದೆ, ಏನು ಪ್ರಸನ್ನ ಪ್ರಸನ್ನ ಸ್ವಾಮೀಜಿಯವರನ್ನೂ ಕೇಳದೆ, ದೊಡ್ಡ ಸ್ವಾಮೀಜಿಯವರನ್ನೂ ಕೇಳದೆ, ಅವರ ಗಮನಕ್ಕೂ ತರದೆ ನಾನು ಸ್ವಂತ ಇಚ್ಛೆಯಿಂದ ಅನೌನ್ಸ್ ಮಾಡದೆ. ಹೋದ ವರ್ಷ ಮಾರ್ಚ್ ನಾಲ್ಕು ಅಂತ ಕಾಣ್ತದೆ, ಒಂದು ವರ್ಷದ ಒಳಗೆ ಇಲ್ಲಿ ಮಠ ಆಗ್ತದೆ, ಇಲ್ಲಿ ಪ್ರಸನ್ನ ಸ್ವಾಮೀಜಿ ಅವರು ಇಲ್ಲಿ ಇರಬೇಕು, ಅವ್ರ ಜೊತೆ ನಾವು ಸ್ವಲ್ಪ ಕಾಲ ಕಳಿಬೇಕು ಅನ್ನುವಂತ ನನ್ನ ಆಸೆಯಿಂದ ನಾನು ಇದನ್ನ ಮಾಡಿದ್ದೇನೆ. ಬಿಟ್ರೆ ಯಾರು ಹೇಳಿ ಅಲ್ಲ, ಅಥವಾ ಪ್ರಸನ್ನ ಸ್ವಾಮೀಜಿಯವರು ಅವರ ಆಸೆನೂ ಅಲ್ಲ, ನನ್ನ ಆಸೆ. ನಾನು ಇವರ ಹತ್ರ ಎಲ್ಲ ಅನೌನ್ಸ್ ಮಾಡಿದ ಮೇಲೆ ಹೇಳಿದೆ, ನಿಮ್ಮೆಲ್ಲರ ಸಹಕಾರ ಬೇಕು, ಕಟ್ಟಬೇಕು. ಇಲ್ಲಿ ತ್ಯಾಗ ಮಾಡಿದ್ದಾರೆ, ಅವರ ಜೀವನವನ್ನ ಇಲ್ಲಿ ನಮ್ಮ ಜಿಲ್ಲೆಗಾಗಿ ಮುಡುಪಿಟ್ಟಿದ್ದಾರೆ, ಅವರು ನಮ್ಮ ಜೊತೆ ಇರಬೇಕು, ಅವ್ರ ತ್ಯಾಗ ಉಂಟು ಇಲ್ಲಿ ಅಂದೇಳಿ ನಿಮ್ಮ ಹತ್ರ ಎಲ್ಲ ವಿನಂತಿ ಮಾಡ್ಕೊಂಡಿದ್ದೇನೆ. ನೀವೆಲ್ಲರೂ ಸೇರಿ ಇವತ್ತೇ ಒಂದು ವರ್ಷದೊಳಗೆ ನಾನು ಮಾತಾಡಿ ಹೋಗಿದ್ ಮಾತ್ರ, ನೀವು ಇಲ್ಲಿ ನಿಂತು ಹಗಲ ರಾತ್ರಿ ಕೆಲಸ ಮಾಡಿ ಎಲ್ಲರೂ ಸೇರಿ ಎಲ್ಲೂ ವ್ಯತ್ಯಾಸ ಇಲ್ಲದೆ ಮಠ ಕಟ್ಟಿದ್ದೀರಿ, ತಮಗೆ ಅಭಿನಂದಿಸ್ತೇನೆ.
ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಶಾಸಕರೂ ಆಗಿರುವ ಡಾಕ್ಟರ್ ಅಶ್ವಥ್ ನಾರಾಯಣ್ ಮಾತನಾಡಿ, ಜಾತಿ ಜಾತಿ ಮಧ್ಯೆ ಪ್ರೀತಿಯ ಸೌಹಾರ್ದತೆಯನ್ನು ಈ ಭಾಗದಲ್ಲಿ ಮೂಡಿಸಲು ಮಠವು ಪ್ರಮುಖ ಪಾತ್ರ ವಹಿಸುತ್ತಿದೆ. ದ್ವೇಷ ಹಾಗೂ ವೈಷಮ್ಯವನ್ನು ನಮ್ಮನ್ನೇ ಸುಡಲಿದೆ. ಇಂದಿನ ತಂತ್ರಜ್ಞಾನವು ಗುಣಮಟ್ಟದ ಶಿಕ್ಷಣ, ಆರೋಗ್ಯ, ಸರ್ಕಾರಿ ಸೇವೆಯನ್ನು ಜನತೆ ಇದ್ದಲ್ಲಿ ನೀಡುತ್ತಿದೆ. ಅದಕ್ಕೆ ಪೂರಕ ವ್ಯವಸ್ಥೆ ಕಲ್ಪಿಸುವ ಕಾರ್ಯವಾಗ.
ಕೊಡುಗೆ ಭೈರವೈಕ್ಯ ಆಗಿರುವಂತ ಪರಮ ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಎಂಬತ್ತೆಂಟರಲ್ಲಿ, ಏನು ಸಚಿವರು ಹೇಳ್ತಾ ಇದ್ರು, ಎಂಬತ್ತೆಂಟರಲ್ಲಿ ಅವರು ಬಂದು ಈ ಭೂಮಿಯನ್ನು ಸ್ಪರ್ಶಿಸಿ ಈ ಭಾಗದಲ್ಲಿ ಏನೊಂದು ನಮ್ಮ ಜನಾಂಗದ ಜನರಿಗೆ ಒಂದು ಭರವಸೆ ಮತ್ತು ವಿಶ್ವಾಸವನ್ನು ಕೊಟ್ಟು ಬಹಳ ಚೆನ್ನಾಗಿ ಸಂಘಟಿತರಾಗಿ ನಿಮ್ಮ ಧ್ವನಿಯಾಗಿ ನಿಮ್ಮ ಕಷ್ಟ ಸುಖದಲ್ಲಿ ನಾವಿರ್ತೀವಿ, ನಿಮ್ಮ ಶ್ರಮಕ್ಕೆ ಫಲ ಸಿಗಬೇಕು, ನಿಮಗೆ ಸಾಮಾಜಿಕವಾಗಿಯೂ ರಾಜಕೀಯವಾಗಿಯೂ ಆರ್ಥಿಕವಾಗಿಯೂ ಎಲ್ಲ ದೃಷ್ಟಿಕೋನದಲ್ಲೂ ನಿಮಗೆ ನ್ಯಾಯ ಸಿಗಬೇಕು, ನಿಮ್ಗೆಲ್ಲ ರೀತಿಯಾದಂಥ ಬೆಂಬಲವನ್ನು ಕೊಡ್ತೀವಿ ಅನ್ನುವಂಥ ವಿಶ್ವಾಸವನ್ನು ಕೊಟ್ಟು ಆ ದಿಕ್ಕಿನಲ್ಲಿ ಹಂತ ಹಂತವಾಗಿ ಏನೊಂದು ಕಳೆದ ಮೂವತ್ತಾರು ವರ್ಷ ಮೂವತ್ತಾರು ವರ್ಷದ ಸತತವಾದಂಥ ಪ್ರಯತ್ನಗಳಲ್ಲಿ ಇವತ್ತು ಬಹಳ ಚೆನ್ನಾಗಿ ಸಂಘಟಿತರಾಗಿ ನಾವು ಬೆಂಗಳೂರಿನಲ್ಲೂ ಈಗ ಸಭೆ ಸೇರಿಸ್ಲಿಕ್ಕಾಗಲ್ಲ. ನಾವು ಬೆಂಗಳೂರಿನಲ್ಲಿ ಮನಸ್ಸು ಮಾಡಿದ್ರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜನಸಂಖ್ಯೆ ಇದ್ರೂ ಸಹ, ಎಲ್ಲಾ ರೀತಿಯಾದಂತಹ ಶಕ್ತಿ ಇದ್ರೂ ಸಹ ಈ ರೀತಿ ಒಗ್ಗಟ್ಟನ್ನ ನಾವಲ್ಲಿ ಕಾಣ್ಲಿಕ್ಕೆ ಸಾಧ್ಯವಿರಲ್ಲ. ನಿಜಕ್ಕೂ ಸಂತೋಷ ಆಗುತ್ತೆ. ಸಾಕಷ್ಟು ಪೂರ್ವಭಾವಿ ಸಭೆಗಳನ್ನ ಮಾಡಿ ಮೂವತ್ತಾರು ಸಭೆಗಳನ್ನು ಮಾಡಿದ್ದೀರ ಅಂತ ಎಲ್ಲ ರೀತಿ ಸಭೆಗಳನ್ನ ಮಾಡಿ ಒಂದು ಸ್ವಇಚ್ಛೆಯಿಂದ ಒಂದು ಜನಾಂಗವನ್ನ ಚೆನ್ನಾಗಿ ಸಂಘಟಿತರಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ, ಏಕೈಕ ಉದ್ದೇಶದಿಂದ ಒಗ್ಗಟ್ಟನ್ನು ತೋರಿಸುವ ಮೂಲಕ ತಾವು ತಮ್ಮ ಶಕ್ತಿಯನ್ನ ತೋರಿದ್ದೀರಾ, ತಮ್ಮ ಶ್ರದ್ಧೆಯನ್ನ ತೋರಿದ್ದೀರಾ, ಶ್ರೀಮಠಕ್ಕೆ ತಮ್ಮ ವಿಶ್ವಾಸ ನಂಬಿಕೆಯನ್ನ ತೋರಿದ್ದೀರಾ. ಅದೇ ದಾರಿಯಲ್ಲಿ ನಾನು ಒಂದು ಮಾತಂತೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ನಮ್ಮ ನಿರೂಪಣೆಗಾರರು ಹೇಳುವಂತ ಮಾತುಗಳಿತ್ತು, ನಾವು ನಂಬಿದ್ದೀವಿ, ನಾವು ನಂಬಿ ಕರೆದಿದ್ದೀವಿ ಅಂತ. ನೀವು ನಂಬಿ ಕರೆದಿರುವಂತ ಫಲದ ಆಧಾರಿತವಾಗಿ ಇವತ್ತು ಒಂದು ಮಟ್ಟದಲ್ಲಿ ನೋಡಿದ್ದೀರಾ. ಆದ್ರೆ ಬರುವಂತ ದಿನದಲ್ಲಿ ನಿಜವಾದ ಕ್ರಾಂತಿ ತಮ್ಮ ಶ್ರದ್ಧೆಗೆ, ತಮ್ಮ ಶ್ರಮಕ್ಕೆ, ತಮ್ಮ ವಿಶ್ವಾಸಕ್ಕೆ ಇನ್ನು ಅತಿ ಹೆಚ್ಚಿನ ಅನುಕೂಲತೆ, ತಮ್ಮ ಇನ್ನ ಉತ್ತಮ ಭವಿಷ್ಯವನ್ನ ತಾವು ಖಂಡಿತ ಕಾಂಡೆ ಕಂಡೇ ಕಾಣ್ತೀರಾ ಅಂತ ನಾನು ವಿಶ್ವಾಸವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಾನು ನೀವೆಲ್ಲರೂ ನಮ್ಮ ಬಾಲಕೃಷ್ಣ ಗೌಡರು ಯಾವಾಗಲೂ ಪಾಪ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಕುಮಟಾ ತಾಲೂಕಿನಲ್ಲಿಯೂ ಒಕ್ಕಲಿಗ ಸಮಾಜದ ಮಠ ಹಾಗೂ ವಿದ್ಯಾಸಂಸ್ಥೆಯು ಜನಮನ್ನಣೆ ಪಡೆದಿದೆ. ಶ್ರೀಮಠವು ಶಿಕ್ಷಣ, ಆಧ್ಯಾತ್ಮಿಕ ಹಾಗೂ ವೈದ್ಯಕೀಯ ಕ್ಷೇತ್ರಕ್ಕೆ ಹಲವು ಕೊಡುಗೆ ನೀಡಿದೆ. ಸಮಾಜದ ಜೊತೆ ಸದಾ ಕಾಲ ಇರಲಿದ್ದು, ಅವರ ಅಗತ್ಯತೆಯನ್ನು ಪೂರೈಸಲು ಸದಾ ಕಾಲ ಇರುವ ಭರವಸೆ ನೀಡಿದರು.
ನಾನು ಏನು ಕೇಳಿದೆನಲ್ಲ ಎಲ್ಲವನ್ನ ಒದಗಿಸ್ಕೊಟ್ಟಂತವರು ನಮ್ಮ ನಾಯಕರು ಅಶ್ವಥ್ ಡಾಕ್ಟರ್ ಅಶ್ವಥ್ ನಾರಾಯಣರವರು. ಇವತ್ತು ನಿಮ್ಗೆ ಹೇಗೆ ಮಂಕಾಳು ವೈದ್ಯರವರು ನಿಮ್ಗೆಲ್ಲ ಸವಲತ್ತನ್ನು ಒದಗಿಸ್ಕೊಟ್ಟಿದಾರಲ್ಲ, ಕರೋನಾ ಬಂದಂತ ಸಂದರ್ಭದಲ್ಲಿ ಅವರು ಮಂತ್ರಿ ಆಗಿದ್ರು. ನಮ್ಮೂರಿಗೆ ವ್ಯಾಕ್ಸಿನ್ ಬೇಕು ಅಂತ ಹೇಳಿ ಹೋದವಾಗ ಐದು ಸಾವಿರ ವ್ಯಾಕ್ಸಿನ್ಗಳನ್ನ ಪುಕ್ಕಟೆಯಾಗಿ ಕೊಟ್ಟಂತ ಒಬ್ಬ ವೀರರಿದ್ರೆ ಅದು ಅಶ್ವಥ್ ನಾರಾಯಣರವರು. ಅದ್ರ ಜೊತೆಗೆ ಇವತ್ತು ನಮ್ಮ ಪಕ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿ ಇದ್ದಂತ ಸಂದರ್ಭದಲ್ಲಿ ಸರಿಯಾಗಿ ಆಡಳಿತ ಪಕ್ಷಕ್ಕೆ ಚುರುಕನ್ನು ಮೂಡಿಸುವಂತ ಕೆಲಸ ಮಾಡ್ತಾ ಇದ್ದಿದ್ರೆ ಅದು ಸನ್ಮಾನ್ಯ ಡಾಕ್ಟರ್ ಅಶ್ವಥ್ ನಾರಾಯಣರವರು. ಒಬ್ಬ ಪ್ರಾಮಾಣಿಕರು ಅನ್ನುವಂಥದ್ದನ್ನು ಸಹ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನಂತ ಒಬ್ಬ ಚಿಕ್ಕ ಸಮಾಜದಲ್ಲಿ ಹುಟ್ಟಿದಂತ ವ್ಯಕ್ತಿಯನ್ನು ಸಹ ಬಹಳ ಪ್ರೀತಿಯಿಂದ ನೋಡ್ಕೊಂಡಂಥವ್ರು ಡಾಕ್ಟರ್ ಅಶ್ವಥ್ ನಾರಾಯಣರವರು ಅನ್ನುವಂಥದ್ದನ್ನು. ಹೀಗಾಗಿ ನಾನೇನು ಹೆಚ್ಚಿಗೆ ಮಾತನಾಡಲಿಕ್ಕೆ ಬಯಸೋದಿಲ್ಲ. ಆದರೆ ನಮ್ಮ ಸಚಿವರು ಹೇಳಿದ್ರು, ಪ್ರಸನ್ನಾಥ ಸ್ವಾಮೀಜಿಯವರು ತನ್ನ ಹತ್ರ ಏನೂ ಕೇಳದೆ ತಾನು ಈ ಮಠವನ್ನು ಕಟ್ಸ್ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದ್ರು. ನಾನು ಅಷ್ಟೇ ಸಚಿವರೇ, ಕುಮಟಾದಲ್ಲಿ ಪ್ರಸನ್ನಾಥ ಸ್ವಾಮೀಜಿಯವರು ಯಾವುದೇ ಒಂದು ಬೇಡಿಕೆಯನ್ನು ಇಟ್ಟಿರಲಿಲ್ಲ. ಹಾಲಕ್ಕಿ ಸಮಾಜಕ್ಕೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಷ್ಟೇ ವ್ಯತ್ಯಾಸ, ನಾನು ಸರ್ಕಾರದಿಂದ ಒಂದು ಕೋಟಿ ಹಣ ತಂದು ಇವತ್ತು ಸಭಾಭವನವನ್ನು ಕಟ್ಸ್ಕೊಟ್ಟಿದ್ದೇನೆ. ಮಂಕಾಳು ವೈದ್ಯ ಸಚಿವರು ಸರ್ಕಾರದಿಂದ ದುಡ್ಡು ತಂದಿಲ್ಲ, ಅವರು ಸ್ವಂತ ವಿನಿಯೋಗವನ್ನ ಮಾಡಿದ್ದಾರೆ, ಇಷ್ಟೇ ವ್ಯತ್ಯಾಸ. ಅದರ ಜೊತೆಗೆ ಗ್ರಾಮ ಒಕ್ಕಲಿಗ ಸಮಾಜದವರಿಗೂ ಸಹ ಪ್ರಸನ್ನಾಥ ಸ್ವಾಮೀಜಿಯವರು ಬಂದು, ನಂದೇ ಸ್ವಂತ ಜಾಗ ಇತ್ತು, ಮಣಕಿಯಲ್ಲಿ ಜಾಗ ಇತ್ತು, ಸ್ವಾಮೀಜಿಯವರು ನೋಡಿದ್ರು, ಬಹಳ ಬ್ಯೂಟಿಫುಲ್ ಆದ.
ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಶಿಕ್ಷಣ ಇದ್ದಾಗ ಮಾತ್ರ ಮುಂದಿನ ಪ್ರಗತಿ ಸಾಧ್ಯವಿದೆ. ಆ ನಿಟ್ಟಿನಲ್ಲಿ ಮಠವು ಶಿಕ್ಷಣದ ಜೊತೆ ಸಂಸ್ಕಾರ ನೀಡಿದೆ. ಜಿಲ್ಲೆಯ ಘಟ್ಟದ ಭಾಗದಲ್ಲಿ ಸಮಾಜ ಒಗ್ಗೂಡಿಸಲು ಮಠ ನಿರ್ಮಿಸಬೇಕು. ಆ ಕಾರ್ಯಕ್ಕೆ ಶ್ರೀಮಠದೊಂದಿಗೆ ಸಹಕಾರ ನೀಡುವ ಕಾರ್ಯ ಮಾಡುವ ಭರವಸೆ ನೀಡಿದರು.
ಬರಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಹೊಂದಲೇಬೇಕಾಗತ್ತೆ. ಶಿಕ್ಷಣ ಇದ್ದಾಗ ಮಾತ್ರ ಮುಂದಿನ ಪ್ರಗತಿಯನ್ನು ಕಾಣಲು ಸಾಧ್ಯ ಅನ್ನೋದರ ಅಡಿಯಲ್ಲಿ ಮಠ ಈಗಾಗಲೇ ಐದಾರುನೂರು ಶಿಕ್ಷಣ ಸಂಸ್ಥೆಯನ್ನು ತೆರೆಯುವುದರ ಮುಖಾಂತರ ಬರೀ ಸಮಾಜದ ಮಕ್ಕಳು ಒಂದೇ ಅಂತಲ್ಲ, ಎಲ್ಲ ಸಮಾಜದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಸಂಸ್ಕಾರನ ಕೊಟ್ಟಿರುವಂಥದ್ದನ್ನು ನಾವೆಲ್ಲರೂ ಕೂಡ ಸ್ಮರಿಸ್ತೀವಿ. ನಾವು ಈ ಮಠದ ಪರಂಪರೆಯನ್ನು ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗಬೇಕಾದ್ರೆ ಪ್ರತಿಯೊಂದು ಮಠದ ಸಂಸ್ಕಾರವನ್ನು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರಬೇಕಾದ್ರೆ ಜಾತಿ ಜಾತಿಗಳ ಮಧ್ಯೆ ಬರ್ತಕ್ಕಂಥ ಕಲಹವನ್ನು ದೂರ ಇಟ್ಟು ಶ್ರೀಗಳ ಆಶೀರ್ವಾದವನ್ನು ಕೇಳೋದ್ರ ಮುಖಾಂತರ ನಾವೆಲ್ಲರೂ ಒಂದು ಒಂದಾಗಿ ಬಾಳ್ತಕ್ಕಂಥ ಶಕ್ತಿ ಭಗವಂತ ಮತ್ತು ಶ್ರೀಗಳ ಆಶೀರ್ವಚನದಿಂದ ನಾವೇನು ಕೇಳಿ ಅವನ್ನ ಅನುಸರಿಸ್ತೀವಿ, ಅವನ ಪಾಲನೆಯನ್ನು ನಾವು ಮಾಡಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಶಿಕ್ಷಣವಂತರ ಆಗಬೇಕು ಅನ್ನೋಂಥ ವಿಚಾರಗಳು ಶ್ರೀಗಳದ್ದು ಕೂಡ ಹೌದು. ಆ ನಿಟ್ಟಿನಲ್ಲಿ ಇವತ್ತೇನು ಹೊನ್ನಾವರದಲ್ಲಿ ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಮಠವನ್ನು ಕಟ್ಟಿ ಮಠದ ಪರಂಪರೆಯನ್ನು ನಾವು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕಾದ್ರೆ ಪ್ರತಿಯೊಬ್ಬರು ಕೂಡ ನಾವು ಶ್ರೀಗಳ ಅನಿಸಿಕೆಯನ್ನು, ಅವರ ಸಂದೇಶಗಳನ್ನು ಕೇಳೋದ್ರ ಮುಖಾಂತರ ಆ ಮಠ ಪರಂಪರೆಯ ಸಂಸ್ಕಾರವನ್ನು ನಾವು ಉಳಿಸ್ಕೊಂಡು ಹೋದಾಗ ಅಲ್ಲಿ ಯಾವುದೇ ರೀತಿಯ ತಾರತಮ್ಯ, ಕಲಹ ಬರ್ದನೆ ನೆಮ್ಮದಿಯ ಬದುಕನ್ನು ಕಾಣೋಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ಇವತ್ತೇನು ಶ್ರೀಗಳ
ಒಂದು ವರ್ಷದೊಳಗೆ ಮಠ ಸ್ಥಾಪನೆಗೆ ದೊಡ್ಡ ಕೊಡುಗೆ ನೀಡಿ ಒಕ್ಕಲಿಗ ಸಮಾಜದ ಪ್ರೀತಿಪಾತ್ರರಾಗಿರುವ ಸಚಿವ ಮಂಕಾಳ್ ವೈದ್ಯರಿಗೆ ವಿಶೇಷ ಸನ್ಮಾನ ನಡೆಯಿತು ಮತ್ತು ಕರ್ನಾಟಕ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ಗಣಪಯ್ಯ ಗೌಡ, ಸಮುದಾಯ ಭವನ ನಿರ್ವಾಹಕ ಕಿರಣ್ ಮಂಜುಗೌಡ, ಮಾದೇವಿಗೌಡ ಹೊಳ್ಳಾಕುಳಿ ಅವರನ್ನು ಸನ್ಮಾನಿಸಲಾಯಿತು. ಬಿಜಿಎಸ್ ರೈತರತ್ನ ಪ್ರಶಸ್ತಿ ಮತ್ತು ದಾನಿಗಳಿಗೆ ಸನ್ಮಾನ ನಡೆಯಿತು. ಹೊನ್ನಾವರ ತಾಲೂಕಾ ಒಕ್ಕಲಿಗ ಸಂಘದ ಅಧ್ಯಕ್ಷ ತಿಮ್ಮಪ್ಪ ಗೌಡ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯಲ್ಲಿ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಶ್ರೀ ಶ್ರೀ ಪ್ರಸನ್ನನಾಥ ಸ್ವಾಮೀಜಿ, ಶಾಖಾ ಮಠದ ಪೂಜ್ಯರುಗಳು ಮತ್ತು ಬ್ರಹ್ಮಚಾರಿಗಳು, ಡಿಎಫ್ಒ ಯೋಗೇಶ್ ಸಿಕೆ, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಕೆಳಗಿನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಿತ್ರಾಕ್ಷಿ ಗೌಡ, ಶಾಖಾಮಠ ಲೋಕಾರ್ಪಣೆ ಸಮಿತಿ ಅಧ್ಯಕ್ಷ ಕೃಷ್ಣಗೌಡ, ಚುಂಚಶ್ರೀ ಪ್ರಶಸ್ತಿ ಪುರಸ್ಕೃತ ಕೆಟಿ ಗೌಡ, ಭೈರವಿ ಮಹಿಳಾ ಸಹಕಾರಿ ಸಂಘದ ಅಧ್ಯಕ್ಷೆ ಶಾಂತಿ ಮಹಾದೇವ್ ಗೌಡ, ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಧರ್ಮೇಶ್ ಸಿರಿಬೈಲ್, ಒಕ್ಕಲಿಗ ಯುವ ವೇದಿಕೆ ಅಧ್ಯಕ್ಷ ವಾಸುಗೌಡ ಮತ್ತಿತರರು ಇದ್ದರು. ಲಕ್ಷ್ಮೀಕಾಂತ್ ಗೌಡ ಸ್ವಾಗತಿಸಿದರು. ರಾಘವೇಂದ್ರ ಗೌಡ ನಿರೂಪಿಸಿದರು. ಬಾಲಚಂದ್ರ ಗೌಡ ಕಾರ್ಯಕ್ರಮಕ್ಕೆ ಸಹಕರಿಸಿದವರಿಗೆ ಕೃತಜ್ಞತೆ ಸಲ್ಲಿಸಿದರು.